ಬ್ಯಾರ್ಲೆನ ಧರ್ಮ ಎಂಚ ಮಾತೆರೆಗ್ಲ ಸೊಲ್ಮೆಲು. ಇನಿ ಎಂಕುಲು ಚರ್ಚೆ ಮನ್ಪುನ ವಿಷಯ ಬ್ಯಾರ್ಲೆನ ಧರ್ಮ. ಬ್ಯಾರ್ಲೆನ ಧರ್ಮಡ್ ದಾದಾ ಕಲ್ಪಾವೇರು, ಬ್ಯಾರಿಲೆನ ದೇವೆರು ಏರು, ಇಸ್ಲಾಂ ಧರ್ಮದ ವಿಶ್ವಾಸ ದಾದಾ, Byari ಧರ್ಮದ ಈತ್ ವಿಷಯನು ಇನಿ ಯಾನು ಪನ್ಪೆ. Welcome back to Mangalore Voice Kannada YouTube channel. Byari ಬೊಕ್ಕ ಮುಸ್ಲಿಂ ಉಂದು ರಡ್ಡುಲಾ ಒಂಜಿ. ಬ್ಯಾರ್ಲೆಗ್ ದೇವೆರು ಒಂಜಿ. ಬ್ಯಾರಿಲು ದೇವೆರೆನ್ ಅಲ್ಲಾಹು ಪಂಡುದು ಲೆಪ್ಪುವೆರು. ಬ್ಯಾರಿಲು ಐನು ಪೊರ್ತು ನಿಮಾಜ್ ಮನ್ಪುವೆರು. ಪುಲ್ಯಕಾಂಡ ಒಂಜಿ ನಿಮಾಜ್, ಬೊಕ್ಕ ಮಧ್ಯಾಹ್ನ ಒಂಜಿ ನಿಮಾಜ್, ಬಯ್ಯಡು ಒಂಜಿ ನಿಮಾಜ್, ಕತ್ತಲೆಗ್ ಒಂಜಿ ನಿಮಾಜ್, ಬೊಕ್ಕ ರಾತ್ರಿ ನಿಮಾಜ್. ಬೊಕ್ಕ ಬ್ಯಾರ್ಲೆಗ್ ವರ್ಷಡ್ ಒಂಜಿ ತಿಂಗಳು ಪಾಸ ಪತ್ಯರ ಉಂಡು. ಆ ಪಾಸ ಪತ್ತುನ ತಿಂಗೊಲ್ನ ಪುದರ್ ರಮಲಾನ್. ಬ್ಯಾರ್ಲೆನ ಪವಿತ್ರ ಗ್ರಂಥ ಕುರ್ಆನ್. ಬ್ಯಾರ್ಲೆನ ಶತ್ರು ಇಬ್ಲೀಸ್. ಇಬ್ಲೀಸ್ನ್ ಕನ್ನಡ ಭಾಷೆಡ್ ದೆವ್ವ, ಭೂತ, ಪಿಶಾಚಿಂದ್ ಪನ್ಪೇರು. ಅಂಚನೆ Byari ಭಾಷೆಡ್ ಸೈಂತಾನ್, ಇಬ್ಲೀಸ್ ಇಂಚಲಾ ಲೆಪ್ಪುವೆರು. ಪೊರ್ಬುನಕುಲು ಆರಾಧನೆ ಮನ್ಪುನ ಯೇಸುನು ಬ್ಯಾರಿಲು ಪ್ರವಾದಿ ಈಸಾ ಪಂಡುದು ಲೆಪ್ಪುವೆರು. ಒರಿಯಗ್ ಮುಸ್ಲಿಂ ಧರ್ಮಗ್ ಸೇರೊಡಾಂಡ ಅಯ್ಯೆ ಅಲ್ಲಾಹು ದೇವರೆನ್ ಮಾತ್ರ ಆರಾಧನೆ ಮನ್ಪೊಡು. ಅಲ್ಲಾಹು ಅತ್ತಾಂದೆ ಬ್ಯಾತೆ ದೇವರು ಇಜ್ಜಿ ಈ ವಿಶ್ವಾಸ ಬೋಡು. ಅಂಚಾಂಡ ಮಾತ್ರ ಮುಸ್ಲಿಂ ಧರ್ಮಗ್ ಸೇರಿಯರ ಆಪುಂಡು. ಅಲ್ಲಾಹನು ಮಾತ್ರ ಆರಾಧನೆ ಮನ್ಪುನಕಲೆಗ್ ದೇವರಾಯಿನ ಅಲ್ಲಾಹು ಸ್ವರ್ಗ ಕೊರ್ಪೆ. ತಪ್ಪು ಮಂತನಕಲೆಗ್ ದೇವರಾಯಿನ ಅಲ್ಲಾಹು ನರಕಗ್ ಪಾಡುವೆ. ಉಂದು ಬ್ಯಾರ್ಲೆನ ವಿಶ್ವಾಸ. ಬ್ಯಾರ್ಲೆನ ಪ್ರವಾದಿನ ಪುದರ್ ಮುಹಮ್ಮದ್ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ. ಬ್ಯಾರ್ಲೆನ ಪವಿತ್ರ ಜಾಗೆ ಮಕ್ಕಾ, ಮದೀನಾ, ಅಂಚನೆ ಪ್ಯಾಲೆಸ್ತೀನ್ ಇಸ್ರಾಯೇಲ್ ದೇಶದ ನಡುಟು ಉಪ್ಪುನ ಬೈತುಲ್ ಮುಕದ್ದಸ್. ಬ್ಯಾರ್ಲೆಗ್ ಕಲಿ, ಕ್ವಾಟ್ರ್ ಅಮಲು ಆಪುನ ಒಂಜಿ ವಸ್ತುಲ ಪರಿಯರ ಬಲ್ಲಿ, ಒಯ್ಪ್ಯರ ಬಲ್ಲಿ. ಉದಾಹರಣೆಗ್ ಗಾಂಜಾ, ಎಂ ಡಿ ಎಂ ಎ ಇಂಚಿನ ವಸ್ತುಲು. ಇಸ್ಲಾಂ ಧರ್ಮಡ್ ಬಡ್ಡಿ ದೆಪ್ಪ್ಯರ ಬಲ್ಲಿ, ಸುಳ್ಳು ಪನಿಯರ ಬಲ್ಲಿ, ಅನ್ಯಾಯವಾದ ಒರಿಯನು ಕೆರಿಯರ ಬಲ್ಲಿ, ಪೊಪ್ಪ ಅಮ್ಮನ ಎದುರುಡು ಛೇ ಪನ್ಪುನ ಒಂಜಿ ಪಾತೆರಳ ಪನಿಯರ ಬಲ್ಲಿ, ಪೊಪ್ಪ ಅಮ್ಮನ ಎಡ್ಡೆಡ್ ತೂವೊನುಡು, ಏರೆಗ್ಲ ಅನ್ಯಾಯ ಮನ್ಪೆರ ಬಲ್ಲಿ, ಚಾಡಿ ಪನಿಯರ ಬಲ್ಲಿ. ಇಸ್ಲಾಂ ಧರ್ಮದ ವಿಶ್ವಾಸ ಅಲ್ಲಾಹು ಅತ್ತಾಂದ ಬೇತೆ ದೇವರು ಇಜ್ಜಿ. ಈ ಭೂಮಿ, ಕಲ್ಲು, ಮರ, ಪಕ್ಷಿ, ಪ್ರಾಣಿ, ನರಮಾಣಿ ಮಾತ ಅಲ್ಲಾಹು ದೇವರು ಮಂತಿನ ಸೃಷ್ಟಿ. ದೇವರು ಒರಿಯೇ, ಅಯೇ ಅಲ್ಲಾಹು ಮಾತ್ರ. ಪ್ರವಾದಿ ಮುಹಮ್ಮದ್ ದೇವರು ಅತ್ತು. ಪ್ರವಾದಿ ಮುಹಮ್ಮದ್ ಎಂಕಲ್ನಕನೇ ಒಂಜಿ ನರಮಾನಿ. ಆಂಡ ಎಂಕಲ್ನಕ ಸಾಧಾರಣ ನರಮಾನಿ ಅತ್ತು.
ಆರು ಒಂಜಿ ಪ್ರವಾದಿ.
ಆರ್ ಒಂಜಿ ಪ್ರವಾದಿ.
ಇಸ್ಲಾಂ ಧರ್ಮನ್ ಪ್ರಚಾರ ಮನ್ಪೆರ ಬೋಡಾದ್ ಅಲ್ಲಾಹು ಆರೆನ್ ಆಯ್ಕೆ ಮಂತೇರು.
ಇಸ್ಲಾಂ ಧರ್ಮನ್ ಪ್ರಚಾರ ಮನ್ಪೆರೆ ಬೋಡಾದ್ ಅಲ್ಲಾಹು ಆರೆನ್ ಆಯ್ಕೆ ಮಲ್ತೆರ್.
ಪ್ರವಾದಿ ಮುಹಮ್ಮದ್ ಮಸ್ತ್ ಪವಾಡನು ತೋಜಾದೇರು.
ಪ್ರವಾದಿ ಮುಹಮ್ಮದ್ ಮಸ್ತ್ ಪವಾಡನ್ ತೋಜಾದೆರ್.
ಐಟ್ ಒಂಜಿ ಪವಾಡ ಇತ್ತೆಲ ಎಂಕುಲ್ನ ಕಣ್ಣೆದುರುಡೆ ಉಂಡು, ಎಂಕುಲು ತೂವೊಂದೇ ಉಲ್ಲ.
ಐಟ್ ಒಂಜಿ ಪವಾಡ ಇತ್ತೆಲ ಎಂಕುಲ್ನ ಕಣ್ಣೆದುರುಡೆ ಉಂಡು, ಎಂಕುಲು ತೂವೊಂದೇ ಉಲ್ಲ.
ಅವು ದಾದಾ ಪಂಡ ಚಂದ್ರ ರಡ್ಡ್ ತುಂಡು ಆಯಿನ ಪವಾಡ.
ಅವು ದಾದ ಪಂಡ ಚಂದ್ರ ರಡ್ಡ್ ತುಂಡು ಆಯಿನ ಪವಾಡ.
ದುಂಬು ಚಂದ್ರ ರೌಂಡ್ ಆದಿತ್ತೆ.
ದುಂಬು ಚಂದ್ರ ರೌಂಡ್ ಆದಿತ್ತೆ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ನ ಕಾಲಡ್ ಮಕ್ಕಾಡ್ ಇತ್ತಿನ ಇಸ್ಲಾಂ ಧರ್ಮದ ವಿರೋಧಿಲು ಇಸ್ಲಾಂ ಧರ್ಮ ಸತ್ಯ ಆಂಡ ಒಂಜಿ ಪವಾಡನು ತೋಜಾವೊಡೊಂದು ಪ್ರವಾದಿ ಮುಹಮ್ಮದ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರೆಡ್ ಪಂಡೇರು.
ಪ್ರವಾದಿ ಮುಹಮ್ಮದ್ ಪೈಗಂಬರ್ನ ಕಾಲಡ್ ಮಕ್ಕಾಡ್ ಇತ್ತಿನ ಇಸ್ಲಾಂ ಧರ್ಮದ ವಿರೋಧಿಲು ಇಸ್ಲಾಂ ಧರ್ಮ ಸತ್ಯ ಆಂಡ ಒಂಜಿ ಪವಾಡನ್ ತೋಜಾವೊಡುಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಂಡೆರ್.
ಅಪಗ ಪ್ರವಾದಿ ಮುಹಮ್ಮದ್ ತೋಜಾಯಿನ ಪವಾಡಡ್ ಚಂದ್ರ ರಡ್ಡ್ ತುಂಡು ಆಯೆ.
ಅಪಗ ಪ್ರವಾದಿ ಮುಹಮ್ಮದ್ ತೋಜಾಯಿನ ಪವಾಡಡ್ ಚಂದ್ರ ರಡ್ಡ್ ತುಂಡು ಆಯೆ.
ಉಂದೆನ್ ತೂದುಲ ಮಕ್ಕಾದ ಜನಕುಲು ಇಸ್ಲಾಂ ಧರ್ಮಗ್ ಸೇರ್ಯರ ಮನಸ್ಸು ತೋಜಾವಂದೆ ಪೋಯೆರು.
ಉಂದೆನ್ ತೂದುಲ ಮಕ್ಕಾದ ಜನಕುಲು ಇಸ್ಲಾಂ ಧರ್ಮಗ್ ಸೇರ್ಯೆರೆ ಮನಸ್ಸ್ ತೋಜಾವಂದೆ ಪೋಯೆರ್.
ಆಂಡ ಈ ಚಂದ್ರ ರಡ್ಡ್ ಭಾಗ ಆಯಿನನ್ ಎಂಕುಲೆನ ಕೇರಳ ರಾಜ್ಯದ ಒಂಜಿ ರಾಜೆ ತೂಪೆ.
ಆಂಡ ಈ ಚಂದ್ರ ರಡ್ಡ್ ಭಾಗ ಆಯಿನನ್ ಎಂಕುಲೆನ ಕೇರಳ ರಾಜ್ಯದ ಒಂಜಿ ರಾಜೆ ತೂಪೆ.
ಆ ಕೇರಳ ರಾಜನ ಪುದರ್ ಚೇರುಮಾನ್ ಪೆರುಮಾಳ್.
ಆ ಕೇರಳ ರಾಜನ ಪುದರ್ ಚೇರುಮಾನ್ ಪೆರುಮಾಳ್.
ಭಾರತ ದೇಶಡ್ ಈ ಪವಾಡನು ತೂದು ಇಸ್ಲಾಂ ಧರ್ಮಗ್ ಸೇರ್ದಿನ ಸುರೂತ ನರಮಾನಿ ಅವು ಕೇರಳದ ರಾಜೆ ಚೇರುಮಾನ್ ಪೆರುಮಾಳ್.
ಭಾರತ ದೇಶಡ್ ಈ ಪವಾಡನ್ ತೂದು ಇಸ್ಲಾಂ ಧರ್ಮಗ್ ಸೇರ್ದಿನ ಸುರೂತ ನರಮಾನಿ ಅವು ಕೇರಳದ ರಾಜೆ ಚೇರುಮಾನ್ ಪೆರುಮಾಳ್.
ನಿಕ್ಲೆಗ್ ಚೇರುಮಾನ್ ಪೇರುಮಾಳ್ ರಾಜನ ಚರಿತ್ರೆ ಬೋಡಾಂಡ ಕಮೆಂಟ್ ಮನ್ಪುಲೆ.
ನಿಕ್ಲೆಗ್ ಚೇರುಮಾನ್ ಪೆರುಮಾಳ್ ರಾಜನ ಚರಿತ್ರೆ ಬೋಡಾಂಡ ಕಮೆಂಟ್ ಮನ್ಪುಲೆ.
ಯಾನ್ ಕನ್ನಡ ಭಾಷೆಡ್ ಫುಲ್ ಚರಿತ್ರೆ ಪಾಡುವೆ.
ಯಾನ್ ಕನ್ನಡ ಭಾಷೆಡ್ ಫುಲ್ ಚರಿತ್ರೆ ಪಾಡುವೆ.
ನಿಕ್ಲೆಗ್ ಬೋಡಾಂಡ ಮಾತ್ರ ಅಂಚಾದ್ ಕಮೆಂಟ್ ತೆರಿಪಾಲೆ.
ನಿಕ್ಲೆಗ್ ಬೋಡಾಂಡ ಮಾತ್ರ ಅಂಚಾದ್ ಕಮೆಂಟ್ ತೆರಿಪಾಲೆ.
ಇಸ್ಲಾಂ ಧರ್ಮಡ್ ಮದಿಮೆ ಆವೊಡು, ಮದಿಮೆ ಆವಂದೆ ಸನ್ಯಾಸಿ ಆಯೆರೆ ಬಲ್ಲಿ.
ಇಸ್ಲಾಂ ಧರ್ಮಡ್ ಮದಿಮೆ ಆವೊಡು, ಮದಿಮೆ ಆವಂದೆ ಸನ್ಯಾಸಿ ಆಯೆರೆ ಬಲ್ಲಿ.
ಅಂಚನೆ ಪಾಪದಕ್ಲೆಗ್ ದಾನ ಕೊರೊಡು, ಪಾಪದಕ್ಲೆನ್ ಸಹಾಯ ಮನ್ಪೊಡು.
ಅಂಚನೆ ಪಾಪದಕ್ಲೆಗ್ ದಾನ ಕೊರೊಡು, ಪಾಪದಕ್ಲೆನ್ ಸಹಾಯ ಮನ್ಪೊಡು.
ಇನಿತ ವಿಷಯ ಮುಲ್ಪಗ್ ಉಂತಾವೆ.
ಇನಿತ ವಿಷಯ ಮುಲ್ಪಗ್ ಉಂತಾವೆ.
ನಿಕ್ಲೆಗ್ ದಾದ ಡೌಟ್ ಇತ್ತುಂಡಲ ಕಮೆಂಟ್ ಮನ್ಪುಲೆ, ಐಕ್ ಬೋಡಾಯಿನ ಉತ್ತರ ಯಾನ್ ಕೊರ್ಪೆ.
ನಿಕ್ಲೆಗ್ ದಾದ ಡೌಟ್ ಇತ್ತ್ಂಡಲ ಕಮೆಂಟ್ ಮನ್ಪುಲೆ. ಐಕ್ ಬೋಡಾಯಿನ ಉತ್ತರ ಯಾನ್ ಕೊರ್ಪೆ.
ಅಂಚನೆ ನಿಕ್ಲೆನ ಅಭಿಪ್ರಾಯ ಕಮೆಂಟ್ ಬಾಕ್ಸ್ ತೆರಿಪಾಲೆ.
ಅಂಚನೆ ನಿಕ್ಲೆನ ಅಭಿಪ್ರಾಯ ಕಮೆಂಟ್ ಬಾಕ್ಸ್ ತೆರಿಪಾಲೆ.
ಅಂಚನೆ ಈ ಎಡ್ಡೆ ಸಂದೇಶನ ನಿಕ್ಲೆನ ದೋಸ್ತಿಲೆಗ್ ಕುಟುಂಬದಕ್ಲೆಗ್ ಶೇರ್ ಮನ್ಪುಲೆ.
ಅಂಚನೆ ಈ ಎಡ್ಡೆ ಸಂದೇಶನ್ ನಿಕ್ಲೆನ ದೋಸ್ತಿಲೆಗ್ ಕುಟುಂಬದಕ್ಲೆಗ್ ಶೇರ್ ಮನ್ಪುಲೆ.
ಅಂಚನೆ ಪೊಸ ಜನಕುಲು ಇತ್ತುಂಡ ಚಾನಲ್ ಸಬ್ಸ್ಕ್ರೈಬ್ ಮನ್ಪೆರ ಮರಪೊಡ್ಚಿ.
ಅಂಚನೆ ಪೊಸ ಜನಕುಲು ಇತ್ತ್ಂಡ ಚಾನಲ್ ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ.